Amrit noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಪಂಚೆ ಹಾಕೊಂಡು ಬಂದಂತಹ ವ್ಯಕ್ತಿಗೆ ಒಳಗಡೆ ಬಿಡೋದಿಲ್ಲ ಅಂತ ಹೇಳಿ GT MALL ಸಿಬ್ಬಂದಿ ಒಂದು ಖ್ಯಾತೆಯನ್ನು ತೆಗೆದಿರುವಂಥದ್ದು. ಇವಾಗ ಆ ಘಟನೆಗೆ ಸಾಕ್ಷಿಯಾದಂತಹ ನಾಗರಾಜ್ ಎನ್ನುವಂತಹ ವ್ಯಕ್ತಿ ನಮ್ಮ ಜೊತೆಗೆ ಇದ್ದಾರೆ. ನಾಗರಾಜ್ ಮತ್ತು ಫಕೀರಪ್ಪ ಅಂತ ಹೇಳಿ. ಫಕೀರಪ್ಪ ಅವರು ಪಂಚೆಯನ್ನು ಹಾಕೊಂಡು GT MALL ಒಳಗಡೆ ಬರ್ತಾರೆ. ನಾಗರಾಜ್ ಅವರು ಅವ್ರನ್ನ ಕರ್ಕೊಂಡು GT MALL ಒಳಗಡೆ ಹೋಗುವಂತ ಪ್ರಯತ್ನ ಮಾಡ್ತಾರೆ. ಆದರೆ ಆ ಸಮಯದಲ್ಲಿ ಪಂಚೆ ಹಾಕೊಂಡಂತಹ ವ್ಯಕ್ತಿಗೆ ಒಳಗಡೆ ಬಿಡೋದಿಲ್ಲ ಎನ್ನುವಂಥ ಒಂದು ಖ್ಯಾತಿಯನ್ನು ಸಿಬ್ಬಂದಿ ತೆಗೆದಿರುವಂಥದ್ದು. ನಮ್ಮ ಜೊತೆಗೆ ಪ್ರಸ್ತುತವಾಗಿ ಮಾತನಾಡೋದಕ್ಕೆ ನಾಗರಾಜ್ ಅವರು ಇದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಇದು ಯಾವಾಗ ಆಗಿದ್ದು ಈ ಇನ್ಸಿಡೆಂಟು, ಏನೇನಾಯಿತು ಸರ್?
ಸರ್ ನಮಸ್ತೆ. ಅದೇ 6 ಗಂಟೆಗೆ ನಮ್ಮ ತಂದೆಯವ್ರಿಗೆ ಸಿನಿಮಾ ತೋರ್ಸೋಣ ಅಂತ GT ಮಾಲಿಗೆ ಬಂದಿದ್ದು. ಬಟ್ ಅವರು ಅದೇ ಅಲೋ ಮಾಡಲಿಲ್ಲ ಪಂಚೆ ಹಾಕೊಂಡಿರೋರಿಗೆ. ಏನಕ್ಕೆ ಅಂತ ಕೇಳಿದರೆ, ಪಂಚೆ ಹಾಕೊಂಡಿರೋವ್ರೆ ಅದಕ್ಕೋಸ್ಕರ ಅಲೋ ಮಾಡಲ್ಲ ಅಂತಂದರು. ಸೊ ಹಾಗಾಗಿ ನಾನು ಶಾಕಾಗಿ ಏನಕ್ಕೆ ಅಲೋ ಮಾಡ್ತಾರಲ್ಲ ಅಂಥೇಳಿ ರೀಸೆಂಟಾಗಿ ನಮ್ಮ ಫ್ರೆಂಡ್ ಒಬ್ಬರು ಅವ್ರ ತಂದೆ ಕರ್ಕೊಂಬಂದಿದ್ರು, ಅವರು ರೈತರ ಮಗ. ಸೊ ನಾನು ಅದಕ್ಕೆ ಮೊನ್ನೆ ಹೆಂಗೆ ಮಗ ಬಿಟ್ಟಿದ್ರೆ ಏನೋ ಅಂತ ಕೇಳಿದೆ. ಅವನು ಇಲ್ಲ ಹಂಗೇನಿಲ್ಲ, ಪಂಚೆ ಹಾಕೊಂಬಂದ್ರೆ ಬಿಡ್ತಾರಲ್ಲ, ಯಾವ ಮಾಲು ಅಂದ, GT ಮಾಲು ಅಂದೆ. ಸೊ ಅವನು ಹೌದಾ ಇರು ಕೇಳೋನಿರು ಅಂತ ಬಂದ. ಅವನು ಆ್ಯಕ್ಚುಲಿ ಮೀಡಿಯಾದಲ್ಲೇ ವರ್ಕ್ ಮಾಡೋದು. ಸೊ ಅವರೆಲ್ಲ ಬಂದು ಕೇಳಿದರು. ಬಟ್ ಇವರು ಅದೇ ಫಸ್ಟಿಗೆ ಏನು ಹೇಳ್ತಾರೆ, ಕಮ್ಯುನಿಕೇಷನ್ ಪ್ರಾಬ್ಲಮ್ಮು ಅಂತಾರೆ. ಬಟ್ ಬಿಡ್ತಿರ್ಲಿಲ್ಲ ಅವರು. ನಾವು ಆಲ್ರೆಡಿ ರಿಟರ್ನ್ ಹೋಗೋಕೆ ರೆಡಿ ಆಗಿದ್ವಿ. ಆಮೇಲೆ ಮತ್ತೆ ಮೀಡಿಯಾದವ್ರು ಅನ್ನೋದಕ್ಕೆ ಏನೇನೇನೋ ಮಾತಾಡಿ ಬಿಟ್ಟರು. ಹಾಫ್ ಆ್ಯನ್ ಅವರ್ ವೇಟ್ ಮಾಡಿಸಿ ಇಲ್ಲೇ ಹೊರಗಡೆ ಕೂರಿಸಿ ಆಮೇಲೆ ಬಿಟ್ಟರು. ಬಟ್ ಅದೇ ಈಗ ಪಂಚ ಹಾಕೊಂಬಂದವ್ರಿಗೆ ಏನಕ್ಕೆ ಬಿಡಲ್ಲ ಅನ್ನೋದು ಸ್ವಲ್ಪ ಬೇಜಾರಾಯ್ತು ಸರ್.
ಏನಾದರೂ ನಿಯಮ ಇದೆ ಈ ರೀತಿಯಾಗಿ ಪಂಚೆ ಹಾಕೊಂಡವ್ರನ್ನ ಬಿಡೋದಿಲ್ಲ ಅಂತ ಹೇಳಿ, ಆ ನಿಯಮದ ಬುಕ್ ಏನಾದರೂ ಇಲ್ಲಿ ತೋರಿಸುವಂಥ ಪ್ರಯತ್ನ ಮಾಡಿದ್ರ ಅವ್ರು ನಿಮಗೆ?
ಇಲ್ಲ ಇಲ್ಲ ಇಲ್ಲ, ನಮಗೂ ಗೊತ್ತಿರಲಿಲ್ಲ. ನಾವು ಎಷ್ಟೋ ಸರಿ GT ಮಾಲಿಗೆ ಬಂದಿದ್ದೀವಿ, ಪಂಚ ಹಾಕೊಂಡು ಬಂದಿರೋರಿಗೆ ಬಿಡಲ್ಲ ಅನ್ನೋದು ನಮಗೂ ಯಾವಾಗೂ ಗೊತ್ತಿರಲಿಲ್ಲ. ಗೊತ್ತಿಲ್ಲ ಅಂದರೆ ಆಲ್ಟರ್ನೇಟಿವ್ ಏನಾರು ನೋಡ್ಕೊತ ಇದ್ದು. ಬಟ್ ಗೊತ್ತಿರಲಿಲ್ಲ ಯಾವಾಗಲೂ ಪಂಚ ಹಾಕೊಂಬಂದರೆ ಬಿಡಲ್ಲ ಅಂತ. ಬಟ್ ಅದೇ ಈಗಲೇ ಫಸ್ಟ್ ಹೇಳಿದ್ದು, ನನಗೂ ಶಾಕ್ ಆಯಿತು, ಅದು ಹೆಂಗೆ ಪಂಚ ಹಾಕೊಂಡ್ ಬಿಡಲ್ಲ ಅಂತ. ನಾವು ಎಲ್ಲಿಂದ ದೂರದಿಂದ ಆಟೋ ಮಾಡ್ಕೊಂಡ್ಬಂದು ಸಿನಿಮಾ ತೋರ್ಸೋಣ ಅಂತ ಬಂದಿದ್ದು. ಸೊ ಆಬ್ವಿಯಸ್ಲಿ ಇಷ್ಟು.
ಯಾವ ಊರಿಂದ ಬಂದಿದ್ದೀರಿ ಸರ್? ಎಷ್ಟೆಷ್ಟೊತ್ತಿಗೆ ಇನ್ಸಿಡೆಂಟ್ ಆಯಿತು, ಅದಾದಮೇಲೆ ಬಿಟ್ಟರು ಅಂತ ಹೇಳ್ತೀರಾ, ಬಿಡೋದಕ್ಕೆ ಏನು ಕಾರಣ ಕೊಟ್ಟರು ಸರ್?
ಬಿಡೋದಕ್ಕೆ ಏನೋ ಅವರೇನೋ ಬಂದರು ಇಮ್ಮಿಡಿಯೇಟಾಗಿ. ಆಮೇಲೆ ಹಾಫ್ ಆ್ಯನ್ ಅವರ್ ಆದಮೇಲೆ ಕಾರಣ ಏನೂ ಕೊಡಲಿಲ್ಲ ಸರ್ ಅವರು. ಸರಿ ಹೋಗಿ ಸರ್, ಹೋಗಿ ಹೋಗಿ ಅಂದರು. ನಮ್ಮ ಫ್ರೆಂಡು ಮೀಡಿಯಾದಲ್ಲಿದ್ದರು, ಫೋನ್ ಮಾಡಿದೆ, ಅವರು ಫೋನ್ ಮಾಡಿ ಮಾತಾಡಿದರು. ಆಮೇಲೆ ಸ್ವಲ್ಪ ಹೊತ್ತು ವೇಟ್ ಮಾಡಿದರು, ಅಂದರೆ ಬಿಟ್ಟಿರಲಿಲ್ಲ, ಸುಮ್ಮನೆ ಕೂತಿದ್ದು, ಇನ್ನೇನು ಹಂಗೆ ಇಮಿಡಿಯೇಟಾಗಿ ಹೋಗೋದಂತ. ಆಮೇಲೆ ಸರ್ ಹೋಗಿ ಸರ್ ಪರವಾಗಿಲ್ಲ ಒಳಗಡೆ ಹೋಗಿ ಅಂತಂದರು. ಏನೋ ಫ್ಯಾಮಿಲಿ ಜೊತೆ ಇದ್ದಾರೆ ಅದಕ್ಕೆ ಬಿಟ್ಟಿದ್ದೀವಿ ಅಂತಂದು ಏನೋ ಅಂದರು. ಬಟ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಅವ್ರದ್ದು ಏನು ಕಾರಣ.
ಈ ಘಟನೆಗೆ ಮಾಧ್ಯಮದ ಮುಖಾಂತರ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮಾಧ್ಯಮದ ಮುಖಾಂತರ ಏನು ಹೇಳ್ತೀವಿ ಅಂದರೆ ಸರ್, ಅಂದರೆ ಈಗ ಪಂಚೆ ಹಾಕೊಂಡ್ ಬಂದಿರೋರಿಗೆ ಅಲೋ ಮಾಡಬೇಕು. ಅಂದರೆ ಈಗ ನಾವು ಹಳ್ಳಿಯಿಂದ ಬಂದಿರ್ತಾರೆ, ಮಕ್ಳಿಗೆ ಒಂದು ಆಸೆ ಇರುತ್ತೆ, ಅಂದರೆ ಮಾಲಲ್ಲಿ ತಂದೆ ತಾಯಿಗೆ ಒಂದು ಸಿನಿಮಾ ತೋರಿಸ್ಬೇಕು, ಮಾಲ್ ತೋರಿಸ್ಬೇಕು, ಹೆಂಗಿರುತ್ತೆ ಅಂದರೆ ಅವರು ಹಳ್ಳೀಲಿ ಜೀವನ ನೋಡಿರ್ತಾರಲ್ಲ, ಇದು ನೋಡಿ ಹೆಂಗಿದೆ ಅಂತ ತೋರಿಸ್ಬೇಕಂತ ಆಸೆ ಇರುತ್ತೆ. ಈಗ ಪಂಚೆ ನೀವು ಅಲೋ ಮಾಡಲಿಲ್ಲ ಅಂದರೆ ಅವ್ರಿಗೆ ರೂಢಿ ಇರಲ್ಲ, ಪ್ಯಾಂಟೆಲ್ಲ ರೂಢಿ ಇರಲ್ಲ. ಸೊ ಅವ್ರಿಗೆ ಹೆಂಗೆ ನನಗೂ ಶಾಕ್ ಆಯಿತು, ಏನಿದು ಈ ಥರ ಹೊಸ್ದಾಗಿ ಮಾಡೋರೆ ಅಂತ. ಸೊ ಪಂಚೆ ಹಾಕೊಂಬಂದಿರೋರಿಗೆ ಅಲೋ ಮಾಡಿ ಅಂತ, ನೀವು ನೀಟ್ನೆಸ್ ಕಾಪಾಡ್ಕೊಳ್ಳಿ ಪರವಾಗಿಲ್ಲ, ಬಟ್ ನೀಟಾಗಿ ಬಂದಿರ್ತಾರೆ ಪಂಚೆ ಹಾಕೊಂಡು ಅವ್ರಿಗೆ ಬಿಡಿ ಅಂತ ಏನೋ.
ಈಗ ನಮ್ಮ ಜೊತೆಗೆ ಫಕೀರಪ್ಪನವರು ಕೂಡ ನಮ್ಮ ಜೊತೆಗೆ ಇದ್ದಾರೆ, ನಾನು ಅವ್ರನ್ನೂ ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟೊತ್ತಿಗೆ ಬಂದ್ರಿ, ಏನೇನಾಯಿತು ಸರ್ ಇನ್ಸಿಡೆಂಟ್?
ಆ ಕಡೆ ನೋಡಿ.
ನಾವು ಪಿಕ್ಚರ್ ನೋಡೋಕಂತ ಬಂದೀವಿ ರೀ. ಬಂದಾಗ ಅವರು ಏನಂದರು, ಪಂಚೆ ಹಾಕ್ಯಂಬಂದವ್ರು ಬರೋಂಗಿಲ್ಲಪ್ಪ, ಒಳಗೆ ಪ್ರವೇಶ ಮಾಡೋಂಗಿಲ್ಲ ಅಂತಂದು ಹಿಂದಕ್ಕೆ ಕಳ್ಸಕತ್ತಿದ್ರು ರೀ. ಕಳ್ಸಕತ್ತೊತ್ತಿಗೆ ಮತ್ತು ನಮ್ಮ ಹುಡುಗ ಫ್ರೆಂಡಿಗೆ ಫೋನ್ ಮಾಡಿ ಅದೇನೇನೋ ಮಾತಾಡಿದ್ರು. ಆಮೇಲೆ ಸ್ವಲ್ಪ ಹೊತ್ತು ಕುತ್ಕಂಡು ನಾವೆಲ್ಲ ಹಿಂದ್ಕೆ ಹೋಗಕ್ಕೆ ಸರಿಯಾಗಿದ್ವಿ. ಮತ್ತು ಆಮೇಲೆ ಹೋಗ್ರಿ ಹೋಗ್ರಿ ಅಂತಂದರು, ಹೋದ್ವಿ ಒಳಗೆ.
ನೀವು ಯಾವ ಊರಿನವರು, ಯಾವತ್ತು ಬೆಂಗಳೂರಿಗೆ ಬಂದ್ರಿ, ಈ ಸಿನಿಮಾ ನೋಡೋ ಉದ್ದೇಶಕ್ಕೆ ಇವತ್ತು ಮಾಲಿಗೆ ಬಂದಿದ್ದೀರಾ, ಏನ್ ಹೇಳ್ತೀರಾ?
ಮಗ ಇಲ್ಲೇ ಇದ್ದಾರೆ, ಇಲ್ಲೇ ಅದಾರೆ ರೀ ಅವರು, ಇಲ್ಲೇ ಇದ್ದಾರೆ. ಅವ್ರ ತಾಕ ಬಂದಿದ್ವಿ ನಾವು, ಒಂದು 2-3 ದಿನ ಇದ್ದು ಹೋಗೋಣ ಅಂತ. ಅವರು ಅದಕ್ಕೆ ಬರ್ರಿಪ್ಪ ಹೋಗೋಣ ರೀ ಅಂತ ಕರ್ಕೊಂಬಂದ್ರು, ಬಂದಿದ್ವಿ.
ರೈತರು ಅಂದಾಗ ಸಹಜವಾದ ಬಟ್ಟೆ, ಪಂಚೆ ಹಾಕೋದು, ಒಂದು ಅಂಗಿ ಹಾಕೊಳ್ಳೋದು, ಈ ರೀತಿ ಪೇಟ ಸುತ್ಕೊಳ್ಳೋದು, ಇವೆಲ್ಲ ಒಂದು ಸಹಜವಾದಂತಹ ಬಟ್ಟೆ, ಸಂಸ್ಕೃತಿಯ ಉಡುಪು. ಈ ರೀತಿಯಾಗಿ ಇಂತಹ ಜಾಗಗಳಲ್ಲಾಗಿರ್ಬೋದು, ಈ ರೀತಿ ಒಳಗಡೆ ಬಿಡದಿರೋಂತಹ ಸಮಯದಲ್ಲಿ ಈಗ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈಗ
ಈಗೇನು ಏನು ಹೇಳೋದ್ರಿ, ಮತ್ತೀಗ ಅವ್ರು ಬಿಡೋದಿಲ್ಲ ಅಂದ್ರೆ ಅಲ್ರಿ, ಅವ್ರೆಲ್ಲ ಅವ್ರದ್ದು. ನಾವು ಮತ್ತೆ ಹಿಂದಕ್ಕೆ ತಿರುಗಿ ಸುಮ್ಮ ಬಂದದ್ದು ಖರ್ಚು ಮೈ ಮೇಲೆ ಹಾಕ್ಯಂಡು ಹೋಗೋದು ರೀ ಹಿಂದಕ್ಕೆ ಅಷ್ಟೇ. ಇನ್ನೇನು ಹೇಳಕ್ಕೆ ಇಷ್ಟಪಡಕ್ಕೆ ರೀ. ಅವರು ನೋಡಪ್ಪ ಹಳ್ಳಿ ಜನ, ಅವ್ರು ರೈತರು ಅಂತಂದು ಇಷ್ಟಪಟ್ಟು ಹೋಗ್ರಿ ನೋಡಿರಿ ಅಂದ್ರೆ ಹೋಗಿ ನೋಡಿ ಬರೋದವ. ಬೇಡ ಅಂದ್ರೆ ಏನು ಮಾಡೋಕೆ ಬರಂಗೈತಿ, ಕೈ ಬಿಡೋದು ಇಷ್ಟ. ಮತ್ತು ಇನ್ನೇನು ಮಾಡೋದೈತಪ್ಪ, ಬಂದಿದ್ವಿ ನೋಡೋಗೋಣ ಬೆಂಗ್ಳೂರಾಗ ಅಂತಂದು. ಅವ್ರು ಮತ್ತೆ ಹಿಂಗೆ ಅಂದದಾರ ಹಿಂದಕ್ಕೆ ಹೋಗಕ್ಕೆ ಶುರುವಾಗಿದ್ವಿ. ಮತ್ತೇನು ಮಾಡಿ ಹೇಳಿ ಇಷ್ಟ.
Thank you sir. ಇದಿಷ್ಟು ನಾಗರಾಜ್ ಮತ್ತು ಫಕೀರಪ್ಪ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆಗೆ ಶರತ್, Vistara News, ಬೆಂಗಳೂರು.
ನಾವು ಸಲಹಿದ ಕೈಗಳು ನಮ್ಮ ನೋವಿಗೆ ಸ್ಪಂದಿಸಿದಾಗ ಆಗುವ ಸಂತೋಷ. ಅಮೃತ್ noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.